ಮನುಷ್ಯನು ಬೇಸರಗೊಳ್ಳಲು ಕಾರಣವೇನು?
ಮನುಷ್ಯನು ಬೇಸರ ಪಟ್ಕೊಳ್ಳೋದಕ್ಕೆ ಕಾರಣ ಅವನ ಮನಸ್ಸು. ಅವನ ಮನಸ್ಸು ಸೋಂಬೇರಿ ಮನಸ್ಸು, ಅದು ಕ್ರಿಯಾಶೀಲವಾಗಿರೋದಿಲ್ಲ. ಸ್ವಲ್ಪ ಸ್ವಲ್ಪ ವಿಷಯಕ್ಕೇ ಅದು ಬೇಸರ ಪಟ್ಕೊಳ್ಳೋಕೆ ಹೋಗುತ್ತೆ. ಓ, ನನಗೆ ಬೇಜಾರು, ಎಲ್ಲದರಲ್ಲೂ ಬೇಜಾರು. ಬೇಜಾರನ್ನೋದು ಯಾವಾಗ ಬರ್ತದೆ ಅಂತಂದರೆ ಆಸಕ್ತಿ ಕಡಿಮೆ ಆದರೆ ಬೇಜಾರಾಗುತ್ತೆ. ಆದ್ದರಿಂದ ನಾವು ಬೇಜಾರಿಗೆ ಅವಕಾಶ ಕೊಡ್ದಂಗೆ ಯಾವಾಗಲೂ ಕುತೂಹಲವಾಗಿರಬೇಕು, ಕೌತುಕವಾಗಿರಬೇಕು, ಕ್ಯೂರಿಯಾಸಿಟಿಯಿಂದ ಇರಬೇಕು ಜೀವನದಲ್ಲಿ. ಬೇಸರ ಅನ್ನುವಂತಹ ಪದಕ್ಕೆ ಅವಕಾಶನೇ ಕೊಡಬಾರ್ದು. ಈ ಮನಸ್ಸಿನಲ್ಲಿರ್ತಕ್ಕಂಥ ಈ ಬೇಸರ ಅನ್ನೋದನ್ನು ಕಿತ್ತು ಬಿಸಾಕಬೇಕು ಅಂತಂದರೆ ಯಾವಾಗಲೂ ಮನಸ್ಸನ್ನು ಲವಲವಿಕೆಯಿಂದ ಇಟ್ಕೊಳ್ಬೇಕು, ಕ್ರಿಯಾಶೀಲವಾಗಿ ಇಟ್ಕೊಳ್ಬೇಕು, ಯಾವಾಗಲೂ ಕಾತರವಾಗಿ ಹಾತರವಾಗಿ ಇಟ್ಕೊಳ್ಬೇಕು ಮನಸ್ಸನ್ನು. ನೋಡಿ, ಈ ಉದಾಹರಣೆಗೊಂದು ಹೇಳಬೇಕಂತಂದರೆ, ಮನೆಗೆ ಏನೋ ಒಂದು ಸಾಮಾನು ತರಬೇಕು. ಸಾಮಾನು ತರಬೇಕು ಅಂತಂತಂದರೆ ಪಕ್ಕದ ಅಂಗಡಿನಲ್ಲೂ ಸಿಗುತ್ತೆ, ಅಥವಾ ಸ್ವಲ್ಪ ಸೋಮಾರಿತನ ಬಿಟ್ಟು ನಾವು ಒಂದು ಹೋಲ್ಸೇಲ್ ಅಂಗಡಿಗೆ ಹೋಗ್ತೀವಿ ಅಂತಂದರೆ ಅಲ್ಲಿ ಇನ್ನೂ ಕಡಿಮೆ ಸಿಗುತ್ತೆ, ಚೀಪಾಗಿ ಸಿಗುತ್ತೆ. ನಮ್ಮ ದುರ್ಬಲವಾದ ಮನಸ್ಸು, ನಮ್ಮ ಸೋಮಾರಿ ಮನಸ್ಸು ಏನು ಮಾಡ್ತದೆ ಅಂತಂದರೆ, ಇಲ್ಲೇ ತೊಗೊಂಡ್ಬಿಡೋಣ, ಇಲ್ಲೇ ತೊಗೊಂಡ್ಬಿಡೋಣ ಅಂತ ಹೇಳಿ ನಿರ್ಧಾರ ಮಾಡಿ ಅಲ್ಲೇ ಪಕ್ಕದಲ್ಲಿ ಸಿಗುವಂತಹ ಒಂದು ಅಂಗಡಿನಲ್ಲಿ ಒಂದು ಸಾವಿರ ರೂಪಾಯಿ ಸಾಮಾನು ತೊಗೊಂಡ್ರೆ ಅಲ್ಲೇನಾಯಿತು, ರೀಟೈಲ್ ಪ್ರೈಸ್ ಆಯಿತು. ಅದೇ ಸಾವಿರ ರೂಪಾಯಿ ಆ ವಸ್ತುಗಳು ಹೋಲ್ಸೇಲ್ಗೆ ಹೋದಾಗ ಒಂಬೈನೂರು ರೂಪಾಯಿ ಸಿಕ್ಬೋದು, ನೂರು ರೂಪಾಯಿ ಕಡಿಮೆ ಆಗ್ಬೋದು. ಆದರೆ ಸೋಮಾರಿತನ ನಮ್ಮನ್ನು ಏನು ಮಾಡ್ತು, ಇಲ್ಲೇ ತಗೊಳ್ಳೋ ಥರ ಮಾಡಿಬಿಡ್ತು. ಮನಸ್ಸಿನಲ್ಲಿ ಒಂದು ಕಳವಳ ಇಲ್ಲ, ಆತರ ಇಲ್ಲ, ಕಾತರ ಇಲ್ಲ. ಮನಸ್ಸು ಸೋಂಬೇರಿ ಮನಸ್ಸಾಗಿಬಿಟ್ಟಿದೆ. ಈ ಮನಸ್ಸಿನ ಸಾಮಾನ್ಯ ಲಕ್ಷಣ ಇದು, ಈ ಸೋಮಾರಿತನ ಅನ್ನೋದು ಇದೆಯಲ್ಲ, ಈ ಸೋಮಾರಿತನ ಮನಸ್ಸಿನ ಸಾಮಾನ್ಯ ಲಕ್ಷಣ ಇದು. ಇದೊಂದು ರೀತಿ ಕೋತಿ ಬುದ್ಧಿ ಮನಸ್ಸು, ಕೋತಿ ಇದ್ದಂಗೆ ಚಂಚಲ. ಈ ಮನಸ್ಸು ಅಂತಕ್ಕಂಥದ್ದೇನೆ ಇದು ಕೋತಿ ಬುದ್ಧಿ, ಚಂಚಲ, ದುರ್ಬಲ, ಸೋಮಾರಿ ಮನಸ್ಸು, ಲೇಸಿ, ಬೇಜವಾಬ್ದಾರಿ. ಕೆಲವು ಸಲ ಈ ಮನಸ್ಸಿನಲ್ಲಿ ಬೇಜವಾಬ್ದಾರಿ ತುಂಬ್ಕೊಂಡ್ಬಿಟ್ಟಿರ್ತದೆ. ಆ ಬೇಜವಾಬ್ದಾರಿ ತುಂಬಿಕೊಂಡಿರೋದ್ರಿಂದ ಅದು ನಿರಾಸಕ್ತಿಯನ್ನು ತಗೊಳುತ್ತೆ, ಬೇಜವಾಬ್ದಾರಿ ತಗೊಳುತ್ತೆ, ಸೋಮಾರಿ ಥರ ತಗೊಳುತ್ತೆ, ದುರ್ಬಲ ಆಗ್ಬಿಡ್ತದೆ. ಇದು ಬದುಕಿನ ಬಗ್ಗೆ ಇದಕ್ಕೆ ನಿರಾಸಕ್ತಿ ಬಂದ್ಬಿಡ್ತದೆ.
ಅದಕ್ಕೆ ಇಂಥವ್ರು ಯಾರು ಅಂತಂದರೆ ತಾಮಸ ಗುಣವುಳ್ಳವರು. ತಾಮಸ ಗುಣವುಳ್ಳವರು ಯಾವಾಗ ಸೋಂಬೇರಿಗಳ ಥರ ಇರ್ತಾರೆ, ಮುಖ ಇಟ್ಕೊಂಡು ನಿದ್ದೆ ಮಾಡೋ ಥರ ಇರ್ತಾರೆ, ಮುಖದಲ್ಲಿ ಒಂದು ಲವಲವಿಕೆ ಇರೋದಿಲ್ಲ. ಅವರು ಯಾವಾಗಲೂ ಏನಪ್ಪ ಅಂತಂದರೆ ಆ ಏನೂ ಇಲ್ಲ, ಏನಯ್ಯ ಏನು ಮಾಡಿದೆ, ಏನೂ ಮಾಡಿಲ್ಲ, ಊಟ ಮಾಡ್ದ, ಹ್ಞೂ ಮೂರು ಸಲ ಊಟ ಮಾಡಿದೆ, ಆ ಥರ ಈ ತಾಮಸ ಗುಣ ಅಂತ ಹೇಳ್ತಾರೆ. ಅವರುಗಳಿಗೆ ಈ ಶಿಸ್ತಿನ ಜೀವನದ ಕ್ರಮ ಇರೋದಿಲ್ಲ, ಅವರ ಮೈಂಡ್ ಆಕ್ಟಿವೇಟ್ ಇರೋದಿಲ್ಲ. ಶಿಸ್ತಿನ ಜೀವನ ಇಟ್ಕೊಳ್ಬೇಕು ಯಾವಾಗಲೂ ಕೂಡ. ನಾವು ಎಷ್ಟೊತ್ತಿಗೆ ಎದ್ದೇಳಬೇಕು, ಏನೇನು ಕೆಲಸ ಮಾಡಬೇಕು, ಒಂದು ಆ ಥರ ಕಾತರ ಇರಬೇಕು. ಅದಕ್ಕೆ ಸಿಸ್ಟಮ್ಯಾಟಿಕ್ ಲೈಫ್ ಅಂತಾರೆ. ಆ ಸಿಸ್ಟಮ್ಯಾಟಿಕ್ ಲೈಫ್ ಇಲ್ಲ ಅಂತಂದರೆ ಈ ಮನಸ್ಸಿದೆಯಲ್ಲ, ಈ ಮನಸ್ಸು ಸೋಮಾರಿ ಮನಸ್ಸಾಗೋಗ್ಬಿಡ್ತದೆ. ಒಂದು ಜವಾಬ್ದಾರಿ ಇರಬೇಕು. ಸಾಮಾನ್ಯವಾಗಿ ದೊಡ್ಡವ್ರು ಹೇಳ್ತಾರೆ, ಏನಯ್ಯ ನೀನು ಸ್ವಲ್ಪ ನಿನಗೆ ಜವಾಬ್ದಾರಿ ಬೇಡ ನಿನಗೆ ಅಂತಾರೆ. ಆ ಜವಾಬ್ದಾರಿ ಇರಬೇಕು ಮನುಷ್ಯನಿಗೆ. ಜವಾಬ್ದಾರಿ ಇಲ್ಲ ಅಂತಂದರೆ ಈ ಮನಸ್ಸೇನಾಗುತ್ತೆ, ಸೋಂಬೇರಿ ಮನಸ್ಸಾಗಿಬಿಡ್ತದೆ. ಸೋಂಬೇರಿ ಮನಸ್ಸಾದಾಗ ಇಡೀ ಜೀವನದಲ್ಲಿ ನಾವು ಸ್ಲೋ ಆಗಿಬಿಡ್ತೀವಿ. ಈ ಮನಸ್ಸು ಇದೊಂದು ಸ್ವ ಸ್ವಭಾವ, ಇದ್ರ ಎಂಥದ್ದು ಅಂತಂದರೆ ನಾವು ಹೆಂಗೆ ಬಳಸ್ಕೊಳ್ತೀವೋ ಈ ಮನಸ್ಸನ್ನು ಹಾಗೆ ನಮ್ಮ ಜೊತೆಯಲ್ಲಿ ಕೆಲಸ ಮಾಡಿಕೊಡುತ್ತೆ ಇದು. ಮನಸ್ಸಿಲ್ಲದಲ್ಲೇ ಒಬ್ಬ ಮನುಷ್ಯ ಏನನ್ನೂ ಸಾಧನೆ ಮಾಡಲಿಕ್ಕಾಗೋದಿಲ್ಲ. ಮನಸ್ಸೇ ಮಾರ್ಗ, ಮನಸ್ಸೇ ಮಾರ್ಗ, ಮನಸ್ಸಿದ್ದರೆ ಮಾರ್ಗ ಅಂತಾರೆ ನೋಡ್ರಿ. ಒಳ್ಳೆ ಮನಸ್ಸಿದ್ದರೆ ಒಳ್ಳೆ ಮಾರ್ಗ, ಕೆಟ್ಟ ಮನಸ್ಸಿದ್ದರೆ ಕೆಟ್ಟ ಮಾರ್ಗ. ಸೋಂಬೇರಿ ಮನಸ್ಸಿದ್ದರೆ ಸೋಂಬೇರಿನೇ. ಬಹಳ ಆತರವಾಗಿ ಕಾತರವಾಗಿ ಚುರುಕಾಗಿ ಇದ್ದರೆ ಒಳ್ಳೊಳ್ಳೆ ಕೆಲಸಗಳನ್ನು ನಾವು ಮಾಡ್ಬೋದು. ಅದಕ್ಕೆ ನಾವು ಕಡಿಮೆ ಊಟ ಮಾಡಬೇಕು, ಕಡಿಮೆ ಊಟ ಮಾಡಬೇಕು, ಕಡಿಮೆ ನಿದ್ದೆನೂ ಮಾಡಬೇಕು, ಹೆಚ್ಚು ನಿದ್ದೆನೂ ಮಾಡಬಾರ್ದು. ಜಾಸ್ತಿ ಅಂತಂದರೆ ಏಳು ಅವರ್ ಅಷ್ಟೇ, ಏಳು ಅವರ್ ನಿದ್ದೆ ಮಾಡಿದ್ರೆ ಸಾಕು. ಕೆಲವರು ಎಂಟು ಅವರ್, ಹತ್ತು ಅವರು, ಒಂಬತ್ತು ಅವರು, ಹತ್ತು ಜಾಸ್ತಿನೇ ಮಾಡ್ತಾರೆ. ಅದರಿಂದ ಕಡಿಮೆ ಊಟ ಮಾಡಬೇಕು, ಕಡಿಮೆ ನಿದ್ದೆ ಮಾಡಬೇಕು, ಶರೀರವನ್ನು ಬಹಳ ಸಿಸ್ಟಮ್ಯಾಟಿಕ್ಕಾಗಿ ಇಟ್ಕೊಳ್ಬೇಕು, ಯಾವಾಗಲೂ ಚುರುಕಾದ ಬುದ್ಧಿ, ಚುರುಕಾದ ಮನಸ್ಸನ್ನು ಇಟ್ಕೊಳ್ಬೇಕು. ಇದಕ್ಕೋಸ್ಕರ ನಾವೇನು ಮಾಡಬೇಕು ಅಂತಂತಂದರೆ, ನಾವು ಒಳ್ಳೊಳ್ಳೆ ಸಹವಾಸ ಮಾಡಬೇಕು, ಒಳ್ಳೊಳ್ಳೆ ಪುಸ್ತಕಗಳನ್ನು ಓದಬೇಕು, ಮನಸ್ಸಿನಲ್ಲಿ ಏನಾದರೂ ಸಾಧಿಸಬೇಕು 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 ಅನ್ನುವಂತಹ ಒಂದು ಅಚಲವಾದಂಥ ಹಠಾಚಲ ಇರಬೇಕು. ಆ ಹಠಾಚಲ ಇದ್ದಾಗ ಮನಸ್ಸು ಬಹಳ ಕ್ರಿಯಾಶೀಲವಾಗಿರ್ತದೆ. ಕ್ರಿಯಾಶೀಲವಾದಂತಹ ಮನಸ್ಸಿದೆಯಲ್ಲ, ಅದೇ ನಮ್ಮ ಸಂಪತ್ತು, ಅದೇ ನಮ್ಗೆ ಒಳ್ಳೆ ಫ್ರೆಂಡು. ಕ್ರಿಯಾಶೀಲವಾಗಿರ್ತಕ್ಕಂಥ ಆ ಮನಸ್ಸು ಅದು ನಮಗೊಂದು ದೊಡ್ಡ ವೆಪನ್ ಇದ್ದ ಹಾಗೆ, ಅದು ನಮಗೆ ಒಳ್ಳೆ ಆಯುಧ ಇದ್ದ ಹಾಗೆ. ಆ ಆಯುಧವನ್ನು ಉಪಯೋಗಿಸಿಕೊಂಡು ನಾವು ಉತ್ತಮವಾದಂತಹ ಕಾರ್ಯಗಳನ್ನು ಮಾಡ್ಬೋದು, ಉತ್ತಮವಾದಂಥ ಸಾಧನೆಗಳನ್ನು ಮಾಡ್ಬೋದು, ನಮ್ಮ ಗುರಿಯನ್ನು ಮುಟ್ಟಬಹುದು.
ಇಲ್ಲ ಅಂತಂದರೆ ನಮ್ಮನ್ನು ನಾಶನ ಮಾಡಿಬಿಡ್ತದೆ ಈ ಮನಸ್ಸು ಅಂತಕ್ಕಂಥದ್ದು. ಆದ್ದರಿಂದ ಆ ದುರ್ಬಲ ಮನಸ್ಸನ್ನು ನಾವು ಕಿತ್ತು ಬಿಸಾಕಬೇಕು. ಕಿತ್ತು ಬಿಸಾಕಬೇಕು ಅಂತಂದರೆ ನಾವು ಪ್ರತಿದಿನ ಧ್ಯಾನವನ್ನು ಮಾಡಬೇಕು, ದೇವರ ಧ್ಯಾನವನ್ನು ಮಾಡಬೇಕು. ಉಸಿರಿನ ಮೇಲೆ ನಾವು ಧ್ಯಾನ ಮಾಡೋದ್ರಿಂದ ನಮ್ಮ ಮನಸ್ಸನ್ನು ಚುರುಕಾಗಿಟ್ಕೊಂಡು, ಶಕ್ತಿಶಾಲಿ ಮನಸ್ಸನ್ನು ಇಟ್ಕೊಂಡು, ಆ ಸೋಮಾರಿತನ ಅನ್ನೋದನ್ನು ಕಿತ್ತು ಬಿಸಾಕಿ, ತಾಮಸ ಗುಣವನ್ನು ಕಿತ್ತು ಬಿಸಾಕಿ, ಒಂದು ಶಿಸ್ತಿನ ಜೀವನವನ್ನು ರೂಢಿಸ್ಕೊಂಡು ನಾವು ಆ ಮನಸ್ಸಿನ ಮೇಲೆ ನಾವು ಹತೋಟಿ ಇಟ್ಕೊಂಡು ನಾವು ಆ ಕೋತಿಯಂಥ ಆ ಮನಸ್ಸಿದೇನಲ್ಲ ಅದನ್ನು ನಮ್ಮ ಕಂಟ್ರೋಲಿಗೆ ತಗೊಂಡು ನಾವು ಒಳ್ಳೆಯ ಸಾಧನೆಯನ್ನು ನಾವು ಮಾಡಬಹುದು.